ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ವಾತಾವರಣ. ಹಕ್ಕಿಗಳ ಚುಂಬನ, ಈ ಕೋಗಿಲೆ ಕುಹು ಕುಹುನು ಕೇಳ್ತಾ ಇದ್ರೆ ಇವುಗಳ ಜೊತೆ ನಾನು ಹಾಡಿ ಕುಣಿಬೇಕು ಅಂತ ಮನ್ಸಾಗ್ತಿದೆ. ಮಾತಿಲ್ಲ, ಕತೆ ಇಲ್ಲ, ಇನ್ನೇನಿದೆ, ಕೈಕಾಲಿ ನಿಲ್ಲಲ್ಲ, ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ವೇಳೆ ಬಾಳ ಇತ್ತು. ಇಲ್ಲೇ ನಿಂತುಕೊಂಡ ಹಾಗೆ ಡಕಾಯಿತರ ಕಾಟ ಜಾಸ್ತಿ ಆಗುತ್ತದೆ. ಇಂಥ ಹೊತ್ತಿನಲ್ಲಿ ಒಬ್ಳೆ ಇಲ್ಲಿ ಜಾಸ್ತಿ ಹೊತ್ತು ನಿಲ್ಬಾರ್ದು. ಆದಷ್ಟು ಬೇಗನೆ ಇಲ್ಲಿಂದ ನಾನು ಮನೆಗೆ ಹೋಗ್ಲೇಬೇಕು.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ.
ಏಯ್ ನಿಲ್ಲು ಕಾವೇರಿ, ನಿಲ್ಲು.
ಯಾರು ಯಾರು ನೀವು?
ಯಾರು? ನಾನ್ ಯಾರು ಎನ್ನುವುದು ಈ ಎಲ್ಲ ಯುವತಿಯರಿಗೆ ಗೊತ್ತು. ಈ ಈ ಭಾಗದ ಲಕ್ಷ್ಮೀ ಪುತ್ರ ಉಗ್ರ ದೇವ ಎನ್ನುವುದು. ಅಂತದ್ರಲ್ಲಿ ನಿನಗೆ ಗೊತ್ತಿಲ್ಲವೆಂದರೆ ಇದು ಎಂತ ಕ್ಷೇಮ?
ನೋಡು, ನೀನು ಲಕ್ಷ್ಮೀ ಪುತ್ರನಾದ್ರೇನು, ಸರಸ್ವತಿ ಪುತ್ರನಾದ್ರೇನು, ಅದು ನನಗೆ ಬೇಕಾಗಿಲ್ಲ. ಮೊದ್ಲು ನನಗೆ ದಾರಿ ಬಿಡು, ನಾನು ಮನೆಗೆ ಹೋಗ್ಬೇಕು.
ದಾರಿ ದಾರಿ ಬಿಡಲು ಬಂದಿಲ್ಲ ನಾರಿ, ನಿನ್ನ ಸ್ತ್ರೀ ಲಿಂಗದ ಪರಿಹರಿಯಲು ಬಂದಿದ್ದಾನ ಹದಿಹರೆಯದ ಹೋರೆ.
ಏ ಶ್ರೀಮಂತ, ಬಾಯ್ ಬಿಗಿ ಹಿಡಿದು ಮಾತನಾಡೋದನ್ನ ಕಲಿತುಕೋ. ಹೆಚ್ಚಿಗೆ ಮಾತನಾಡಿದ್ದೆ ಆದ್ರೆ ಆ ನುಡಿದ ನಾಲಿಗೆಯನ್ನ ಕತ್ತರಿಸಿ ಹಾಕ್ಬೇಕಾಗ್ತದ. ಬಲ ಎಚ್ಚರ.
ಅರ್ಥ ಏ ಕಾವಿ, ಹಾದಿ ತಪ್ಪಿ ಮಾತನಾಡಬೇಡ, ಎಚ್ಚರ ತಪ್ಪಿ ಮಾತನಾಡಬೇಡ. ಇದೇ ದಾರಿ ಹಿಡಿದ ಮಾತನಾಡು. ಅರ್ಥವಿಲ್ಲದೆ ವ್ಯರ್ಥವಾಗಿ ಮಾತನಾಡುವ ವ್ಯಕ್ತಿಯಲ್ಲ ಈ ಉಗ್ರ ದೇವ. ನೋಡು ಕಾವೇರಿ, ಒಂದೇ ಒಂದು ಮಾತಿನಲ್ಲಿ ಹೇಳ್ಬೇಕಂದ್ರೆ ಇನ್ನ ಸುಂದರ ಶೀಲ ಸವಿಯಲು ಬಂದಿದ್ದೇನೆ, ವಿಷ ತುಂಬಿದ ನಾಗರನಾಗೆ.
ಏಯ್, ಸುಮ್ನೆ ಇಲ್ಲಿಂದ ಹೊರಟು ಹೋದ್ರೆ ಸರಿ, ನಿನ್ನ ಪರಿಣಾಮ ಏನ್ ನೆಟ್ಟಗಿರುವುದಿಲ್ಲ. ಆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಹಾಕ್ಬೇಕಾಗ್ತದೆ. ಬಲು ಎಚ್ಚರ.
ಎಚ್ಚರ. ಏ ಎಚ್ಚರ ತಪ್ಪಿ ಮಾತನಾಡುವ ಹುಚ್ಚು ಹೆಣ್ಣೆ, ನನ್ನಂತರಳದಲ್ಲಿ ಕಾಮದ ಕಿಚ್ಚು ಹತ್ತಿ ಉರಿಯುತ್ತಿರುವಾಗ ಚುಚ್ಚಿ ಚುಚ್ಚಿ ಮಾತನಾಡುವ ಚಿಕ್ಕ ವಯಸ್ಸಿನ ಹುಚ್ಚು ಚಟ್ಟೆ ಹೆಚ್ಚಿಗೆ ಉತ್ತರಿಸಿದರೆ ಮನಸ್ಸಿಚ್ಛೆಯಂತೆ ನಿನ್ನ ಚಂದುಟಿಯನ್ನು ಕಚ್ಚಿ ಬಿಡ್ತಾನ ಈ ಛಲದಂಕಮಲ ಚಲುವ ಚೆನ್ನಿಂಗರಾಯ.
ಮೊಚ್ಚ ಬಾಯ್ನ ಕೆಚ್ಚದೆ ಹೆಚ್ಚಾಗಿದೆ ಅಂತ ಈಗ ಈ ರೀತಿ ಸಿಕ್ಕ ಸಿಕ್ಕ ಹಾಗೆ ಮಾತನಾಡಿದ್ರೆ ನಿನ್ನನ್ನು ಕೊಚ್ಚಿ ಹಾಕುತ್ತಾರೆ ಕೆಚ್ಚದೆ ವೀರಗರತಿಯರು.
ಕೆಚ್ಚೆದೆಯ ಗರತಿಯರು. ಏಕವೇ ಈ ನಿನ್ನ ಕೆಚ್ಚೆದೆಯ ಚೆಲುವಿಯರ ಚರಿತ್ರೆಯನ್ನು ಸ್ವಚ್ಛವಾಗಿ ಬಿಚ್ಚಿ ಹೇಳ್ತೀನಿ, ನಿನ್ನ ಹೃದಯದಲ್ಲಿ ಬಚ್ಚಿ ಇಟ್ಕೋ. ತನ್ನ ಗಂಡ ಹುಚ್ಚನೆಂದು ತಿಳಿದು ತಾಮೆಚ್ಚಿದ ಮಿಂಡನಿಂದ ಚಾಕುವಿಂದ ಇರಿದು ಅವನ ದೇಹಕ್ಕೆ ಕಿಚ್ಚು ಹಚ್ಚಿದ ಹುಚ್ಚು ಹೆಣ್ಣುಗಳ ಹೆಸರು ಈ ನಿನ್ನ ಪ್ರಪಂಚದಲ್ಲೇ ಅಗ್ನಿ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನಿಗೆ ಹೊತ್ತು ಹಿಡಿಸೆ ತಾಮೆಚ್ಚಿದವನ ಕೆನ್ನೆ ಕೆಚ್ಚುವ ಲುಚ್ಚ ಚಲುವಿ ಹೆಣ್ಣುಗಳ ಹೆಸರು ಈ ನಿನ್ನ ಸಮಾಜದಲ್ಲಿ ಚಂದ್ರಮನಂತ ಗಂಡ ಎದ್ದರು ಚೈನಿ ಹೊಡೆಯುವ ಚಲುವನೊಂದಿಗೆ ಚಕ್ಕಂದಾಡುವ ಹುಚ್ಚು ಹಾದರಗಿತ್ತಿ ಹುಡುಗಿಯರ ಹೆಸರು ಈ ನಿನ್ನ ಜಗತ್ತಿನಲ್ಲಿ. ಅಷ್ಟೇ ಅಲ್ಲ ಕಣೆ, ಗಂಡನ ಕಣ್ಣಿಗೆ ಮಣ್ಣೆರಚಿ ಮಿಣ್ಣನ ಮಂಚವೇರಿದ ಹುಚ್ಚು ಹಾದರಗಿತ್ತಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಪೃಥ್ವಿಯಲ್ಲೇ. ಲೇಖವೇ, ಈ ನಿನ್ನ ಚೆಲುವಿಯರ ಚರಿತ್ರೆ ಎಷ್ಟು ಹೇಳಿದರೂ ಮುಗಿಯಲಾರದು, ತೀರಲಾರದು, ಬಗ್ಗಲಾರದು. ಸಾಕ, ಇನ್ನು ಬೇಕಾ?
ಏಯ್, ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳವಾಗಿ ಮಾತನಾಡುತ್ತಿದ್ದಲ್ಲ, ನಾಚಿಕೆ ಆಗೋದಿಲ್ವೇ ನಿನ್ನ ಜನ್ಮಕ್ಕೆ? ಏಯ್, ಇಷ್ಟೊಂದು ಕೀಳವಾಗಿ ಮಾತನಾಡುತ್ತಿದ್ದೆ ಅಂದ್ಮೇಲೆ ಆ ನಿನ್ನ ತಾಯಿ ಕೂಡ ಆದರ ಮಾಡಿ ಹೆತ್ತಿರ್ಬೇಕು ಈ ನಿನ್ನ ಹೇಸಿ ಜನ್ಮವನ್ನು.
ಹರಿದು ಹೋಗುವ ಬತ್ತಿಯಲ್ಲಿ ದೀಪ ಹಚ್ಚಿದ ಆ ನನ್ನ ತಾಯಿಗೆ ಸೂಳೆ ಎಂದು ಬಗದೇನೆ ನನ್ನ ರಂಡೆ. ಏನೇ ಹೆಣ್ಣೆ, ನನ್ನ ಹೆತ್ತ ತಾಯಿಗೆ ಸೂಳೆ ನು ಸೂಳೆ ಎಂದು ಬಗದಿಯೇನೆ ಹೊಚ್ಚು ಹೋದರದ ಹೆಣ್ಣೆ. ಹಾಗಾದ್ರೆ ಈ ತಕ್ಷಣದಲ್ಲಿ ಹಾರಿಸುವೆ ನಿನ್ನ ಶೀಲದ ಮಾಣಿಕ್ಯವನ್ನು ಬರ
ನನ್ನ ಶೀಲಕ್ಕೆ ಕೈ ಹಾಕೋದಕ್ಕೆ ಬಂದಿದ್ದೀನಿ ನಿಜವಾದ್ರೆ ಸೊಟ್ಟ ಭಸ್ಮವಾಗಿ ಹೋಗ್ತೀಯ ನನ್ನ ಕೈಯಲ್ಲಿ.
ಭಸ್ಮ. ಲೇ ಬಾಲಿ, ಈ ಭೂಮಿಯನ್ನ ಕಾಣದ ಸಣ್ಣ ಬಾಲಕಿ ನೀನು. ಅದು ಈ ಬಹದ್ದೂರ್ ಬಂಟನನ್ನು ಭಸ್ಮ ಮಾಡುವೆ ಬಜಾರ. ಹಾಗಾದ್ರೆ ಒಂದು ಕೆಲಸ ಮಾಡು, ಬಿಗಿಯಾಗಿ ತಪ್ಪಿಕೊಳ್ಳಬಾರ ಈ ನನ್ನ ಬಾವು ಬಂಧನವನ್ನು.
ಏ, ಒಂದು ಹೆಣ್ಣಿನ ಮುಂದೆ ನಿಂತುಕೊಂಡು ಇಷ್ಟೊಂದು ಪೌರುಷದ ಮಾತನಾಡ್ತಿದ್ದಿಲ್ಲ. ಬಾರೋ ಹಾಗಾದ್ರೆ ನಾನು ನೋಡೇ ಬಿಡ್ತೀನಿ ಆ ನಿನ್ನ ಸೊಕ್ಕು ಎಷ್ಟಿದೆ ಅಂತ.
ಏ ಹೊತ್ತು ಹೆಣ್ಣೆ, ಸುತ್ತು ಸಾವಿರ ಹಳ್ಳಿಗೆ ಸರ್ದಾರ್ ಅನಿಸಿಕೊಂಡಿರುವ ಈ ಉಗ್ರ ದೇವನಿಗೆ ಗಂಡಸ್ತನದ ಸವಾಲು ಹಾಕಿದೇನೆ ಚಿನಾಲಿ ಹೆಣ್ಣೆ. ಜಡೆಗೆ ಮಲ್ಲಿಗೆ ಮುಡಿದು ಮುಸುರು ತಿಕ್ಕುವ ನಿನಗೆ ಇಷ್ಟಿರ್ಬೇಕಾದ್ರೆ ಇನ್ನು ಥೋಡೆ ಥೋಡೆ ತಟ್ಟಿ ಮೀಸುತ್ತಿರುವ ಗಂಡಸು ನಾನು. ನನಗೆ ಅಷ್ಟಿರ್ಬಾರ್ದರೆ ಈಗ ನಿನ್ನನ್ನು ಸುಮ್ಮನೆ ಬಿಟ್ಟು ಹೋದ್ರೆ ಈ ಉಗ್ರ ದೇವನ ಗಂಡಸ್ತನಕ್ಕೆ ಅವಮಾನ ಪಡ್ತಾರಲೇ ಇಲ್ಲಿ ಕುಂತಿರುವ ಜನ. ಇನ್ನೊಂದು ಮಾತು ಚೆನ್ನಾಗಿ ನೆನಪಿಟ್ಕೋ, ಮುಗಿಲಿ ಕೆಂಪಾಗಲಿ, ಭೂಮಿ ಎಲ್ಲ ತಂಪಾಗಲಿ, ಗೊಡ್ಡ ಗಮರ ಕೆತ್ತ ಮೇಲೆ ಬೀಳಲಿ, ಅವನವನು ಬೇಕಾದಂತ ಸುನಾಮಿ, ಸುಂಟ್ರ ಗಾಳಿ, ಪ್ರಳಯ, ಭೂಕಂಪ ಆದ್ರೂ ಒಟ್ಟ ಬಿಡಂಗಿಲ್ಲ. ಮೊಸರು ಗುಂಡದ ಕಡಗೋಲ್ ಹಾಕಿ ಗರ್ ಬರ್ ಗರ್ ಬರ್ ಬರ್ ಸರಿಬೇಡಿ ಬುರ್ಗಾಯ ಬಿಸಿ ಬೆನ್ನಿ ತೆಗೆದು ಟೇಸ್ಟ್ ನೋಡಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬಾರಲೆ ಬಾರಲೆ ಬ ಬ ಬ ಬ ಬ ಬ ಬ ಬ ಬಾರೆ ನನ್ನ ಬಂಗಾರಿ ಬಾ.
ಆರಿ ಹೋಯ್ತು ಕಾವೇರಿಯ ಶೀಲದ ದೀಪ, ಆರಿ ಹೋಯ್ತು. ಕಾವೇರಿಯ ಶೀಲದ ಬುತ್ತಿ ನಾಯಿ ಮುಟ್ಟಿದ ಮಡಕೆಯಂತೆ ಆಗೆ ಹೋಯ್ತು. ತಾಕತ್ತು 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 ತಾಕತ್ತು. ಈ ಕಾವೇರಿ ಹಾಕಿದಳು ಈ ಉಗ್ರ ದೇವನಿಗೆ ಷರತ್ತು. ಅದಕ್ಕಾಗಿ ಬಂತು ಅವಳ ಶೀಲಕ್ಕೆ ಆಪತ್ತು. ಇದೇ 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 ಈ ಊರಿನ ಉಗ್ರ ದೇವನ ತಾಕತ್ತಿನ ಗಮ್ಮತ್ತ. ಪ್ರೀತಿಯಿಂದ ಒಪ್ಪಿ ಒಲಿದು ಬಂದ ಕೊಟ್ಟರು ಸರಿ ಒಂದು ಸಿಹಿ ಮೊತ್ತ. ಇದಕ್ಕೇನಾದ್ರೂ ತದ್ವಿರುದ್ಧವಾಗಿ ನಡೆದುಕೊಂಡರೆ ಮಣ್ಣಲ್ಲಿ ಹೊಗೆದು ಹಾಕುವೆ ಹೋತ.
ತು ನೀಚ, ಕೊನೆಗೂ ಹೊತ್ತಾಗಿ ಬಂದು ಕಚ್ಚಿದೆಯಾ ಈ ಹೆಣ್ಣಿನ ಶೀಲವನ್ನು?
ಎಸ್, ಎಲೆ ಹೆಣ್ಣೆ, ಹರಿದಾಡು ಹಾವಿಗೆ ಹದ್ದಿನ ಕಣ್ಣು, ನಡೆದಾಡುವ ನಾರಿಯರಿಗೆ ಈ ನರಮಾನವ ಉಗ್ರ ದೇವನ ಕಣ್ಣು.
ಏ ಕಾವಿ, ಕಣ್ಣಿಟ್ಟ ಹಣ್ಣನ್ನು ಗಿಳಿ ಕುಕ್ಕದೆ ಬಿಡುವುದಿಲ್ಲ. ಅಂತದ್ರಾಗ ಈ ಉಗ್ರ ದೇವ ಮನಸ್ಸಿಟ್ಟಿರುವ ಮಲ್ಲಿಗೆ ಹೂವಿನಂಗಿರೋ ನಿನ್ನಂತ ಹುಡುಗಿನ ಬಿಡ್ತಾನ? ಬೇಡಲಾರನು, ಬಿಡುವುದೇ ಇಲ್ಲ.
ಏಯ್, ಹೆಣ್ಣಿನ ಶೀಲವನ್ನು ಹಾಳು ಮಾಡಿದ ನಿನ್ನಂತ ಪಾಪಿಯನ್ನು ಮಾತ್ರ ನಾನು ಸುಮ್ನೆ ಬಿಡುವುದಿಲ್ಲ. ಸುಮ್ನೆ ಬಿಟ್ರೆ ನನ್ನ ಮನಸ್ಸಿಗೆ ಶಾಂತಿ ಆಗುವುದಿಲ್ಲ. ನಿನ್ನನ್ನು ಮಾತ್ರ ನನ್ನ ಕೈಯಲ್ಲಿ ನಾನೇ ಕೊಂದು ಹಾಕ್ತೀನಿ.
ಶಾಂತಿ. ಲೇ ಕೆಂಪ ಕಾವಿ, ನಾನು ಈ ಜಗತ್ತಿಗೆ ಅಧಿಪತಿ. ಹದ್ದಿನಂಗ ಹರಿದು ತಿಂದಿರುವೆ ನಿನ್ನ ಶೀಲದ ಬುತ್ತೆ. ನಿನ್ನನ್ನು ಬದುಕಲು ಬಿಟ್ಟರೆ ತಾನೇ ನನ್ನ ಕತ್ತಿಗೆ ಬರುವುದು ಒಂದು ಗತೆ. ಅವನವನು ಹೆಚ್ಚಾಗಿದೆ ನನಗೆ ಭಯದ ಭೀತೆ. ಕಾವೇ, ನಾನು ಈಗ ಕೊಡುವೆ ಈ ನನ್ನ ಏಳು ಬಾರಿನ ಬಂದೂಕಿಗೆ ನಿನ್ನ ಆಹುತೆ. ಮುಗಿಯಿತು ಮನಸ್ಸಿನ ಭ್ರಾಂತೆ. ಹೆಣ್ಣಿನ ಶೀಲಹರಣ ಮಾಡಬೇಕೆಂಬ ಹೆಜ್ಜೆ ಹಾಕಿದರೆ ಈ ಹಠಯೋಗಿ ಉಗ್ರದೇವ ಮಜಾ ತೋ ಮಜಾ, ದಿಲ್ದಾರ್ ಮಜಾ. ಈ ಜಿಂದಗಿ ಮೇ ಎಸ್ ಉಗ್ರದೇವ. <laughs>